Hello ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. 13 ಡಿಸೆಂಬರ್ 2024ರ ಕರೆಂಟ್ ಅಫೇರ್ಸ್ ಅನ್ನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ಈ ವರ್ಷದ ಪ್ರಚಲಿತ ವಿದ್ಯಮಾನಗಳು, ಕಳೆದ ವರ್ಷದ ಪ್ರಚಲಿತ ವಿದ್ಯಮಾನಗಳ ಪೇಯ್ಡ್ ನೋಟ್ಸ್ ಬೇಕು ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ PSI PC ಹಾಗೂ RRB NTPC ಗ್ರೂಪ್ಗಳಿಗೆ ಏನಾದ್ರು ಜಾಯ್ನ್ ಆಗಂಗಿದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ವಾಟ್ಸಪ್ ನಂಬರ್ ಇದೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಪೇಮೆಂಟನ್ನು ಮಾಡಿ ನಿಮಗೆ ಗ್ರೂಪ್ಗೆ ಆ್ಯಡ್ ಮಾಡಲಾಗುತ್ತೆ. ವಿಶ್ವ ಚದುರಂಗ ವೀರ, 18ನೇ ವಯಸ್ಸಿನಲ್ಲೇ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಆದಂತಹ ಗುಕೇಶ್ ಅವರ ಸಾಧನೆ ಬಗ್ಗೆ ಈಗ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ಸಿಂಗಪುರದಲ್ಲಿ ಇತ್ತೀಚೆಗೆ ಚೆಸ್ ಚಾಂಪಿಯನ್ಶಿಪ್ ನಡೆದಿತ್ತು. 21.25 ಕೋಟಿ ರೂಪಾಯಿ ಮೊತ್ತದ ಪ್ರಶಸ್ತಿಯನ್ನ ಗೆಲ್ಲುವ ಮೂಲಕ ಭಾರತದ ಪ್ರತಿಭೆಯಾದ ಗುಕೇಶ್ ಅವರು ಅತಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ವಿಶ್ವನಾಥನ್ ಆನಂದ್ ಅವರ ಬಳಿಕ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಗೆದ್ದಂತಹ ಎರಡನೇ ಭಾರತೀಯರಾಗಿರ್ತಾರೆ. ಫೈನಲ್ನಲ್ಲಿ ಚೀನಾದ ಹಾಲಿ ಚಾಂಪಿಯನ್ ಆದ ಡಿಂಗ್ ಲಿರೆನ್ ಅವರನ್ನ ಸೋಲಿಸುವ ಮೂಲಕ ಈ ಸಾಧನೆಯನ್ನು ಅವರು ಮಾಡಿರ್ತಾರೆ. ವಿಶ್ವ ಚೆಸ್ ಚಾಂಪಿಯನ್ಶಿಪ್ನ 14ನೇ ಪಂದ್ಯದಲ್ಲಿ ಭಾರತದ ಚಾಲೆಂಜರ್ ಡಿ ಗುಕೇಶ್ ಅವರು ಹಾಲಿ ಚಾಂಪಿಯನ್ ಆದ ಚೀನಾದ ಡಿಂಗ್ ಲಿರೆನ್ ಅವರನ್ನ ಪರಾಭವಗೊಳಿಸುವ ಮೂಲಕ ವಿಶ್ವ ಚೆಸ್ ಚಾಂಪಿಯನ್ ಆಗಿದ್ದಾರೆ. 18 ವರ್ಷ ವಯಸ್ಸಿನ ಗ್ರ್ಯಾಂಡ್ ಮಾಸ್ಟರ್ ಗುಕೇಶ್ 32 ವರ್ಷದ ಹಾಲಿ ಚಾಂಪಿಯನ್ ಲಿರೆನ್ ನಡುವೆ 13 ಪಂದ್ಯಗಳು ಡ್ರಾ ಆಗಿದ್ದವು. ಈ ಮೂಲಕ ತಲಾ 6.5 ಅಂಕಗಳ ಸಮಬಲವನ್ನು ಅವರು ಸಾಧಿಸಿದರು. ಗುರುವಾರ ನಡೆದ ಕೊನೆಯ ಪಂದ್ಯದಲ್ಲಿ ಲಿರೆನ್ ವಿರುದ್ಧ ಗುಕೇಶ್ ಜಯ ಸಾಧಿಸುವ ಮೂಲಕ ವಿಶ್ವ ಚಾಂಪಿಯನ್ ಆಗಿರ್ತಾರೆ. ಇವರ ಒಂದಿಷ್ಟು ಬೇಸಿಕ್ ಮಾಹಿತಿಯನ್ನು ಕೊಡೋದಾದ್ರೆ 2006ರ 29 ಮೇ ಅಂದು ಇವರು ಜನನ ಆಗ್ತದೆ ತಮಿಳುನಾಡಿನ ಚೆನ್ನೈನಲ್ಲಿ. ಡಾಕ್ಟರ್ ರಜನಿಕಾಂತ್ ಅನ್ನೋರು ಇವರ ತಂದೆ, ENT surgeon ಆಗಿದ್ದಾರೆ. ಡಾಕ್ಟರ್ ಪದ್ಮಾ ಅನ್ನೋರು ಇವರ ತಾಯಿ. ವಿಶ್ವ ರ್ಯಾಂಕಿಂಗ್ ಅಲ್ಲಿ ಡಿಸೆಂಬರ್ 2024ಕ್ಕೆ 5ನೇ ಸ್ಥಾನದಲ್ಲಿದ್ದಾರೆ. 7ನೇ ಪ್ರಾಯದಲ್ಲೇ ಚೆಸ್ ಕಲಿಕೆ ಪ್ರಾರಂಭ ಮಾಡಿರ್ತಾರೆ. 2015ರಲ್ಲಿ ಏಷ್ಯನ್ ಸ್ಕೂಲ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸ್ತಾರೆ. 9 ವರ್ಷದವರೆಗಿನ ವಿಭಾಗದಲ್ಲಿ ಪ್ರಶಸ್ತಿಯನ್ನು ಗೆಲ್ತಾರೆ. 2017ರಲ್ಲಿ ಇಂಟರ್ನ್ಯಾಷನಲ್ ಮಾಸ್ಟರ್ ಪಟ್ಟವನ್ನು ಪಡಿತಾರೆ. 2018ರಲ್ಲಿ ಏಷ್ಯನ್ ಯೂತ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ 12 ವರ್ಷದೊಳಗಿನ ವಿಭಾಗದಲ್ಲಿ 5 ಚಿನ್ನದ ಪದಕವನ್ನು ಗೆಲ್ತಾರೆ. 2018ರಲ್ಲಿ ವಿಶ್ವ ಯೂತ್ ಚೆಸ್ ಚಾಂಪಿಯನ್ಶಿಪ್ನ 12 ವರ್ಷದ ಒಳಗಿನ ವಿಭಾಗದಲ್ಲಿ ಚಾಂಪಿಯನ್ ಆಗ್ತಾರೆ. 2019ರಲ್ಲಿ ಗ್ರ್ಯಾಂಡ್ ಮಾಸ್ಟರ್, ವಿಶ್ವದ ಮೂರನೇ ಅತಿ ಕಿರಿಯ ಸಾಧಕ, 12 ವರ್ಷ 7 ತಿಂಗಳವರೆಗೆ ಗ್ರ್ಯಾಂಡ್ ಮಾಸ್ಟರ್ ಆಗ್ತಾರೆ. 2022ರಲ್ಲಿ ಒಲಿಂಪಿಯಾಡ್ನ ಮೊದಲ ಬೋರ್ಡ್ನ ವೈಯಕ್ತಿಕ ಚಿನ್ನವನ್ನು ಗೆಲ್ತಾರೆ. 2023ರಲ್ಲಿ ಚೆಸ್ ವಿಶ್ವಕಪ್ ಕ್ವಾರ್ಟರ್ ಫೈನಲ್ನ ತಲುಪಿದ ಸಾಧನೆಯನ್ನು ಮಾಡ್ತಾರೆ. 2023ರ ಸೆಪ್ಟೆಂಬರ್ನಲ್ಲಿ ರೇಟಿಂಗ್ ಪಟ್ಟಿಯಲ್ಲಿ ಚೆಸ್ ದಂತಕಥೆಯಾದ ವಿಶ್ವನಾಥನ್ ಆನಂದ್ ಅವರನ್ನ ಹಿಂದಿಕ್ಕಿ ಭಾರತದ ಅಗ್ರ ಕ್ರಮಾಂಕ ಪಟ್ಟವನ್ನು ಗಳಿಸ್ತಾರೆ. 2024ರ ಏಪ್ರಿಲ್ನಲ್ಲಿ ಕ್ಯಾಂಡಿಡೇಟ್ಸ್ ಟೂರ್ನಿಯಲ್ಲಿ ಚಾಂಪಿಯನ್ ಆಗ್ತಾರೆ. ವಿಶ್ವ ಚಾಂಪಿಯನ್ಶಿಪ್ಗೆ ಚಾಲೆಂಜರ್ ಆದ ಭಾರತದ ಅತಿ ಕಿರಿಯ ವಯಸ್ಸಿನ ಆಟಗಾರರಾಗ್ತಾರೆ. 24ರ ಸೆಪ್ಟೆಂಬರ್ನಲ್ಲಿ ಒಲಿಂಪಿಯಾಡ್ನಲ್ಲಿ ಐತಿಹಾಸಿಕ ಚಿನ್ನ ಗೆದ್ದ ಭಾರತದ ತಂಡದ ಆಟಗಾರರಾಗಿರ್ತಾರೆ. ಸತತ ಎರಡನೇ ಬಾರಿಗೆ ವೈಯಕ್ತಿಕ ಚಿನ್ನವನ್ನು ಕೂಡ ಗೆದ್ದಿರ್ತಾರೆ. ಇನ್ನು 2024ರ ಡಿಸೆಂಬರ್ 12 ಅತ್ಯಂತ ವಿಶೇಷ ದಿನ. ಚೆಸ್ನಲ್ಲಿ ವಿಶ್ವ ಚಾಂಪಿಯನ್ ಆಗುವ ಮೂಲಕ ಈ ಸಾಧನೆ ಮಾಡಿದ ಅತಿ ಕಿರಿಯ ಭಾರತೀಯ ಮತ್ತು ವಿಶ್ವನಾಥನ್ ಆನಂದ್ ಅವರ ನಂತರ ಈ ಸಾಧನೆಯನ್ನು ಮಾಡಿದ ಎರಡನೇ ಭಾರತೀಯರಾಗ್ತಾರೆ. ಇಲ್ಲಿ ನೋಡ್ಬೋದು, 14 ಪಂದ್ಯಗಳ ಫಲಿತಾಂಶವನ್ನ ಇಲ್ಲಿ ಕೊಟ್ಟಲಾಗಿದೆ. ಇದು ಗೆಲುವು, ಒಂದ್ಸಲ ಗುಕೇಶ್ಗೆ ಗೆಲುವು, ಇನ್ನೊಂದ್ಸಲ ಲಿರೆನ್ ಅವ್ರ ಗೆಲುವು, ಅದಾದ್ಮೇಲೆ ಡ್ರಾ, ಈ ರೀತಿಯಾಗಿ ನಡ್ಕೊಂಡು ಬಂದಿತ್ತು. ಮೊದಲನೇ ಪಂದ್ಯ ಮೂರನೇ ಪಂದ್ಯದಲ್ಲಿ ರಿಸಲ್ಟ್ ಬಿಟ್ರೆ ಎರಡನೇ ಪಂದ್ಯದಿಂದ 10ನೇ ಪಂದ್ಯ ತನಕ ಡ್ರಾ ಇತ್ತು. ಅಂದ್ರೆ 0.5 ಅಂಕಗಳನ್ನ ಇಬ್ಬರಿಗೂ ಸಮನಾಗಿ ಹಂಚಲಾಗ್ತಾ ಇತ್ತು. 11ನೇ ಪಂದ್ಯದಲ್ಲಿ ಗುಕೇಶ್ ಗೆದ್ರೆ 12ನೇ ಪಂದ್ಯದಲ್ಲಿ ಲಿರೆನ್ ಅವರು ಗೆದ್ದಿದ್ರು. 13ನೇ ಪಂದ್ಯ ಡ್ರಾ ಆಗಿ ಅಂತಿಮ ಹಣಾಹಣಿ 14ನೇ ಪಂದ್ಯ ಬಂದಾಗ ಗುಕೇಶ್ ಅವರು ಗೆಲ್ಲೋ ಮೂಲಕ ವಿಶ್ವ ಚಾಂಪಿಯನ್ ಆಗಿರ್ತಾರೆ. ಜಗತ್ತಿನ ಅತಿ ಉದ್ದದ ಮೆಟ್ರೋ ಸೌದಿಯಲ್ಲಿ. ಜಗತ್ತಿನಲ್ಲಿಯೇ ಅತಿ ಉದ್ದವಾದ ಮೆಟ್ರೋ ಎಂದು ಗುರುತಿಸಲ್ಪಟ್ಟಿರುವ ರಿಯಾದ್ ಮೆಟ್ರೋವನ್ನ ಸೌದಿ ದೊರೆ ಸಲ್ಮಾನ್ ಅವರು ಉದ್ಘಾಟನೆ ಮಾಡಿದ್ದಾರೆ. 176 ಕಿಲೋಮೀಟರ್ ಉದ್ದದ ಮತ್ತು 6 ಲೈನ್ಗಳನ್ನು ಹೊಂದಿರುವ ಈ ಮೆಟ್ರೋ ಡಿಸೆಂಬರ್ 1ರಿಂದ ಸಂಚಾರವನ್ನ ಪ್ರಾರಂಭ ಮಾಡಿದೆ. ಅಂದ ಹಾಗೆ 2013ರಲ್ಲಿ ದೊರೆಗಳಾಗಿದ್ದ ಅಬ್ದುಲ್ಲರ ಆಡಳಿತದಲ್ಲಿ ಸಮಯದಲ್ಲಿ ರಿಯಾದ್ ಮೆಟ್ರೋ ಯೋಜನೆಯನ್ನ ಘೋಷಣೆ ಮಾಡಲಾಗಿತ್ತು. ರಷ್ಯಾ ನಿರ್ಮಿತ ಯುದ್ಧ ನೌಕೆ INS Tushil ಸೇವೆಗೆ 4 ಯುದ್ಧ ನೌಕೆಗಳ ನಿರ್ಮಾಣಕ್ಕಾಗಿ 2016ರಲ್ಲಿ ಮಾಡಿಕೊಳ್ಳಲಾದ ಒಪ್ಪಂದದ ಭಾಗವಾಗಿ ರಷ್ಯಾ ನಿರ್ಮಿತ INS Tushil ಅನ್ನ ಭಾರತೀಯ ನೌಕಾಪಡೆ ಸುರ್ಪದಿಗೆ ಒಪ್ಪಿಸಲಾಗಿದೆ. ರಷ್ಯಾದ ಕರಾವಳಿ ನಗರ ಕಲಿನಿನ್ಗ್ರಾಡ್ನಲ್ಲಿ ಯುದ್ಧ ನೌಕೆಯನ್ನ ಸಾಗರಕ್ಕೆ ಇಳಿಸಲಾಗಿದೆ. 2027ರ ಫಿಫಾ ಮಹಿಳೆಯರ ವಿಶ್ವಕಪ್ ಜೂನ್ 24ರಿಂದ ಆರಂಭವಾಗುತ್ತೆ. 2027ರ ಆವೃತ್ತಿಯ ಫಿಫಾ ಮಹಿಳೆಯರ ವಿಶ್ವಕಪ್ ಟೂರ್ನಿ ಬ್ರೆಜಿಲ್ನಲ್ಲಿ ಜೂನ್ 24 ಮತ್ತು ಜುಲೈ 25ರ ನಡುವೆ ನಡೆಯುತ್ತೆ ಅಂತ ಜಾಗತಿಕ ಆಡಳಿತ ಮಂಡಳಿ ಫಿಫಾ ಅವರು ತಿಳಿಸಿರ್ತಾರೆ. ಕ್ಯಾನ್ಸರ್ ಪತ್ತೆಗೆ ಮೂತ್ರ ಪರೀಕ್ಷೆ. ಶ್ವಾಸಕೋಶ ಕ್ಯಾನ್ಸರ್ನ ಲಕ್ಷಣಗಳನ್ನು ಪತ್ತೆ ಮಾಡಬಲ್ಲ ವಿಶ್ವದ ಮೊದಲ ಮೂತ್ರ ಪರೀಕ್ಷೆ ಮಾದರಿಯನ್ನ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿದ್ದಾರೆ. ಬ್ರಿಟನ್ನ ಪ್ರತಿಷ್ಠಿತ ಕೇಂಬ್ರಿಡ್ಜ್ ವಿವಿ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿರುವ ಈ ಮೂತ್ರ ಪರೀಕ್ಷೆಯು ವ್ಯಕ್ತಿಯಿಂದ ಸಂಗ್ರಹಿಸಲಾದ ಮೂತ್ರದ ಮಾದರಿಯಲ್ಲಿ ಅಸಾಧಾರಣ ಕಣಗಳನ್ನು ಪತ್ತೆ ಮಾಡುತ್ತೆ. ಮಾನ್ಜಿ ಸೆಲ್ಸ್ ಅಂತ ಕರಿತೀವಿ. ಈ ಕಣದಿಂದ ಭವಿಷ್ಯದಲ್ಲಿ ಕ್ಯಾನ್ಸರ್ ಉಂಟಾಗುವ ಅಥವಾ ಕ್ಯಾನ್ಸರ್ ಶುರುವಾಗುವ ಸೂಚನೆ ಸಿಗುತ್ತೆ ಅಂತ ಮಾಹಿತಿಯನ್ನ ಕೊಟ್ಟಿರ್ತಾರೆ.
ಇನ್ನು ಏಷ್ಯನ್ ಫೆನ್ಸಿಂಗ್ ಸಂಸ್ಥೆ ಇದರ ಪ್ರಧಾನ ಕಾರ್ಯದರ್ಶಿಗಳಾಗಿ ಭಾರತೀಯ ಮೂಲದ ರಾಜೀವ್ ಮೆಹ್ತಾ ಅವರು ಆಯ್ಕೆಯಾಗಿರ್ತಾರೆ. ಭಾರತೀಯ ಒಲಿಂಪಿಕ್ ಸಂಸ್ಥೆಯ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಇವರು ಕೆಲಸವನ್ನ ಮಾಡಿರ್ತಾರೆ. ಗಗನಯಾನ ಯೋಜನೆಗೆ ಬಳಸುವಂತಹ CE-20 engine ಪರೀಕ್ಷೆಗೆ ಯಶಸ್ವಿಯಾಗಿದೆ. ಆಗಸದಲ್ಲೇ ಎಂಜಿನ್ ರೀಸ್ಟಾರ್ಟ್ ಇಸ್ರೋ ಯಶಸ್ಸು. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಭವಿಷ್ಯದ ಬಾಹ್ಯಾಕಾಶ ಯೋಜನೆಗಳನ್ನು ಗಮನದಲ್ಲಿಟ್ಟುಕೊಂಡು ರೂಪಿಸಿರುವ CE-20 cryogenic engine ಇದರ ನಿರ್ಣಾಯಕ ಪರೀಕ್ಷೆ ಯಶಸ್ವಿಯಾಗಿದೆ. ಆಗಸದಲ್ಲಿ ಎಂಜಿನ್ಗೆ ಮರುಚಾಲನೆ ನೀಡುವ ವ್ಯವಸ್ಥೆಯೊಂದಿಗೆ ಈ ಪರೀಕ್ಷೆ ನಡೆದಿರುವ ಹಿನ್ನೆಲೆಯಲ್ಲಿ ಇಸ್ರೋ ರಾಕೆಟ್ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮತ್ತೊಂದು ಮಹತ್ವದ ಮೈಲುಗಲ್ಲನ್ನು ಸ್ಥಾಪಿಸಿದೆ. ತಮಿಳುನಾಡಿನ ಮಹೇಂದ್ರಗಿರಿಯಲ್ಲಿರುವ ಇಸ್ರೋ ಪ್ರೊಪಲ್ಷನ್ ಕಾಂಪ್ಲೆಕ್ಸ್ನಲ್ಲಿ ನವೆಂಬರ್ 29ರಂದು CE-20 cryogenic ಎಂಜಿನ್ನ ಸಮುದ್ರ ಮಟ್ಟದ ಹಾಟ್ ಟೆಸ್ಟ್ ಅನ್ನ ಯಶಸ್ವಿಯಾಗಿ ನಡೆಸಲಾಯಿತು ಅಂತ ಇಸ್ರೋ ಮಾಹಿತಿಯನ್ನು ಹಂಚಿಕೊಂಡಿದೆ. ಎಐಗಾಗಿ ಭಾರತ ರಷ್ಯಾ ಕೈಜೋಡಣೆ. ಕೃತಕ ಬುದ್ಧಿಮತ್ತೆ, ಸೈಬರ್ ಭದ್ರತೆ ಮತ್ತು ಬಾಹ್ಯಾಕಾಶದಂತಹ ಹೊಸ ತಂತ್ರಜ್ಞಾನಗಳಲ್ಲಿ ಭಾರತ ರಷ್ಯಾ ಒಟ್ಟಾಗಿ ಕೆಲಸ ಮಾಡಲಿವೆ ಅಂತ ನಮ್ಮ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ರಷ್ಯಾ ನಿರ್ಮಿತ, ಈಗ ಪ್ರೀವಿಯಸ್ ಸ್ಲೈಡ್ಸ್ ಅಲ್ಲಿ ನಿಮ್ಗೆ ಹೇಳಿದ್ನಲ್ಲ, ನಮ್ಮ ನೌಕಾಪಡೆಗೆ INS ತುಶೀಲನ್ನ ತಂದು ಕೊಟ್ಟಿದ್ದಾರೆ ಅಂತ. ಸೊ ಅದರ ನಿಯೋಜನೆ ಮಾಡುವಂತ ಸಂದರ್ಭದಲ್ಲಿ ಮಾತನಾಡಿದಂಥವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಸೈಬರ್ ಸೆಕ್ಯೂರಿಟಿ ಮತ್ತು ಬಾಹ್ಯಾಕಾಶ ಪರಿಶೋಧನೆ ಹಾಗೂ ಭಯೋತ್ಪಾದನೆ ನಿಗ್ರಹದಂಥ ಕ್ಷೇತ್ರಗಳಲ್ಲಿ ಪರಸ್ಪರ ಪರಿಣಿತಿಯನ್ನ ಪಡೆದುಕೊಂಡು ಲಾಭವನ್ನು ಪಡೆಯುವ ಮೂಲಕ ಭಾರತ ಮತ್ತು ರಷ್ಯಾ ಸಹಕಾರಗಳನ್ನ ಹೊಸ ಯುಗದಲ್ಲಿ ಪ್ರವೇಶ ಮಾಡ್ತವೆ ಅಂತ ಹೇಳಿರ್ತಾರೆ. ಎಲೆನ್ ಆನ್ಲೈನ್ ಶಿಕ್ಷಣಕ್ಕೆ ಧೋನಿ ಸಾಥ್. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಗುಣಮಟ್ಟದ ಶಿಕ್ಷಣವನ್ನ ಖಾತ್ರಿಪಡಿಸುವ ಉದ್ದೇಶದಿಂದ ಎಲೆನ್ ಸಂಸ್ಥೆಯು ಕ್ರಿಕೆಟ್ ಐಕಾನ್ ಆದ ಮಹೇಂದ್ರ ಸಿಂಗ್ ಧೋನಿಯವರನ್ನ ಪಾಲುದಾರರನ್ನಾಗಿ ಮಾಡ್ಕೊಂಡಿದೆ, ಅಂದ್ರೆ ಸ್ಪಾನ್ಸರ್ ಆಗಿ ಮಾಡ್ಕೊಂಡಿದೆ. ಈ ಸಹಯೋಗದಿಂದ ಕ್ರೀಡೆ ಇಲ್ಲವೇ ಶಿಕ್ಷಣದಲ್ಲಿ ಯಶಸ್ಸನ್ನು ಸಾಧಿಸುವುದಕ್ಕೆ ದೊಡ್ಡ ಮಾರ್ಗ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಶಿಕ್ಷಣ ಕ್ಷೇತ್ರದಲ್ಲಿ ವಿಶ್ವಾಸಾರ್ಹ ಸಂಸ್ಥೆಯಾಗಿರುವ ಅಲೆನ್ 5 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವೈದ್ಯರು ಮತ್ತು ಇಂಜಿನಿಯರ್ಗಳಾಗುವ ಕನಸನ್ನ ನನಸು ಮಾಡೋದಕ್ಕೆ ಮಾರ್ಗದರ್ಶನವನ್ನ ನೀಡ್ತಾ ಇದೆ. ಇನ್ನು IIT ಮದ್ರಾಸ್ನಿಂದ ಭ್ರೂಣದ ಮಿದುಳಿನ 3D ಚಿತ್ರ ಬಿಡುಗಡೆ. ಭ್ರೂಣದ ಮಿದುಳಿನ ವಿಸ್ತೃತ 3D high resolution ಚಿತ್ರಗಳನ್ನ ಚೆನ್ನೈನ ಭಾರತೀಯ ತಂತ್ರಜ್ಞಾನ ಸಂಸ್ಥೆ IIT Madras ಬಿಡುಗಡೆ ಮಾಡಿದೆ. ಇದು ಜಗತ್ತಿನಲ್ಲೇ ಈ ರೀತಿ ಪ್ರಪ್ರಥಮ ಸಾಧನೆಯನ್ನ ಮಾಡಲಾಗಿದೆ ಅಂತ ಆ ಸಂಸ್ಥೆಯ ನಿರ್ದೇಶಕರು ಹೇಳಿರ್ತಾರೆ. ಈ ದಿನದ ಒಂದಿಷ್ಟು ಸಾಮಾನ್ಯ ಜ್ಞಾನದ ಮಾಹಿತಿ. ವೈರಸ್ನಿಂದ ಬರುವಂಥ ರೋಗಗಳು ಹಲವಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಕೇಳ್ತಾರೆ. ಜೊತೆಗೆ ನಿಮಗೆ ಸಾಮಾನ್ಯವಾಗಿ ಗೊತ್ತಿರಲೇಬೇಕಾಗಿರುವಂಥ ಮಾಹಿತಿ. ಕೆಲವೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ದೃಷ್ಟಿಕೋನದಿಂದ ಆದರೆ ಇನ್ನು ಕೆಲವೊಂದು ಸಾಮಾನ್ಯ ಮಾಹಿತಿ ನಿಮಗೆ ಗೊತ್ತಿರಲೇಬೇಕು. ಮೊದಲನೇದಾಗಿ ಸಿಡುಬು ರೋಗ ವರಿಯೋಲಾ ವೈರಸ್ ಇಂದ ಬರುತ್ತೆ. ಸಾಮಾನ್ಯವಾದ ಶೀತ ಎನೋ ವೈರಸ್ ಅನ್ನೋ ಒಂದು ವೈರಸ್ ಇಂದ ಬರ್ತದೆ. ನೆಕ್ಸ್ಟ್ ಮಂಗನಬಾಹು ಮಮ್ಸ್ ಅಂತ ಪೋಲಿಯೋ ಪೋಲಿಯೋ ವೈರಸ್ಸೇ, AIDS HIV virus, SARS hernie ಅಂತ ಹರ್ನಿ ವೈರಸ್ಸಿಂದ ಸಾರ್ಸ್ ಬರುತ್ತೆ. ರೇಬಿಸ್ದು rhabdoviridae virus, influenza orthomyxo virus, chicken pox varicella virus, microcephaly Zika virus, ಹಂದಿ ಜ್ವರ H1N1, ಇದನ್ನು ತುಂಬ ಸಲ ಕೇಳಿರ್ತೀರ. ಡೆಂಗ್ಯೂ ಜ್ವರ ಡೆಂಗ್ಯೂ ವೈರಸ್ಸೇ, ಚಿಕನ್ ಗುನಿಯಾ ಆಲ್ಫಾ ವೈರಸ್, ಹಕ್ಕಿ ಜ್ವರ H5N1 virus, hepatitis B hepatitis B virus, ಸರ್ಪಸುತ್ತು herpes virus. ಇಷ್ಟು ನಿಮಗೆ ಗೊತ್ತಿರಬೇಕಾಗತ್ತೆ. ಈ ಎಲ್ಲ ಮಾಹಿತಿಗಳು ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋ ಅಂತ. ಎಲ್ರಿಗೂ ಧನ್ಯವಾದಗಳು.